ಹೇ ಪುಸ್ತಕ ಪ್ರೇಮಿಗಳೇ ಮತ್ತು ಜ್ಞಾನ ಅನ್ವೇಷಕರೇ, ನಿಮ್ಮ ಓದುವ ವೇಗವನ್ನು ಹೆಚ್ಚಿಸಲು ಸಿದ್ಧರಿದ್ದೀರಾ? ಈ ವಿಡಿಯೋದಲ್ಲಿ ಗ್ರಹಿಕೆಯನ್ನು ತ್ಯಾಗ ಮಾಡದೆ ನಿಮ್ಮ ಓದುವ ವೇಗವನ್ನು ದ್ವಿಗುಣಗೊಳಿಸಲು ಸಹಾಯ ಮಾಡುವ ಐದು ಸರಳ ತಂತ್ರಗಳನ್ನು ನಾವು ನೋಡೋಣ ಬನ್ನಿ. ಟ್ರಿಕ್ 1: ಬೆರಳು ಅಥವಾ ಮಾರ್ಗದರ್ಶಿ ಬಳಸುವುದು. ನಮ್ಮ ಮೊದಲ ತಂತ್ರವೆಂದರೆ ನಿಮ್ಮ ಬೆರಳು ಅಥವಾ ಮಾರ್ಗದರ್ಶಿಯನ್ನು ಬಳಸಿಕೊಂಡು ಪುಟದಾದ್ಯಂತ ನಿಮ್ಮ ಕಣ್ಣುಗಳನ್ನು ಮುನ್ನಡೆಸುವುದು. ಈ ತಂತ್ರವು ಬ್ಯಾಕ್ ಟ್ರ್ಯಾಕ್ ಮಾಡುವುದನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಕಣ್ಣುಗಳನ್ನು ಮುಂದಕ್ಕೆ ಚಲಿಸುವಂತೆ ಮಾಡುತ್ತದೆ. ಅದನ್ನು ಹೇಗೆ ಮಾಡುವುದು ಎಂಬುದು ಇಲ್ಲಿದೆ. ನೀವು ಓದುವಾಗ ಪ್ರತಿ ಸಾಲಿನ ಕೆಳಗೆ ನಿಮ್ಮ ಬೆರಳು ಅಥವಾ ಸಣ್ಣ ಕಾರ್ಡ್ ಅನ್ನು ಇರಿಸಿ. ನಿಮ್ಮ ಆರಾಮದಾಯಕ ಓದುವ ವೇಗಕ್ಕಿಂತ ಸ್ವಲ್ಪ ವೇಗವಾಗಿ ಪುಟದಾದ್ಯಂತ ಅದನ್ನು ಸರಾಗವಾಗಿ ಸರಿಸಿ. ನಿಮ್ಮ ಕಣ್ಣುಗಳು ಮಾರ್ಗದರ್ಶಿಯನ್ನು ಅನುಸರಿಸಲಿ, ಮುಂದುವರಿಯಲು ನಿಮ್ಮನ್ನು ತಳ್ಳುತ್ತವೆ. ನೆನಪಿಡಿ, ಅಭ್ಯಾಸವು ಪರಿಪೂರ್ಣವಾಗಿಸುತ್ತದೆ. ಮೊದಲಿಗೆ ನಿಮಗೆ ಸ್ವಲ್ಪ ಅನಾನುಕೂಲವಾಗಬಹುದು, ಆದರೆ ಅದರೊಂದಿಗೆ ಅಂಟಿಕೊಳ್ಳಿ. ಟ್ರಿಕ್ 2: ಬಾಹ್ಯ ದೃಷ್ಟಿಯನ್ನು ವಿಸ್ತರಿಸುವುದು. ನಿಮ್ಮ ಬಾಹ್ಯ ದೃಷ್ಟಿಯನ್ನು ವಿಸ್ತರಿಸುವುದು. ಇದು ನಿಮಗೆ ಏಕಕಾಲದಲ್ಲಿ ಹೆಚ್ಚಿನ ಪದಗಳನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಇದನ್ನು ಪ್ರಯತ್ನಿಸಿ. ಪ್ರತಿ ಸಾಲಿನ ಮಧ್ಯಭಾಗದ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಕಣ್ಣುಗಳು ಚಲಿಸದೆ ಎರಡೂ ಬದಿಗಳಲ್ಲಿ ಪದಗಳನ್ನು ನೋಡಲು ಕ್ರಮೇಣ ತರಬೇತಿ ನೀಡಿ. ಎರಡು ಪದಗಳಿಂದ ಪ್ರಾರಂಭಿಸಿ, ನಂತರ ಮೂರು ಮತ್ತು ವಿಸ್ತರಿಸುತ್ತಲೇ ಇರಿ. ಇದು ಸಮಯ ತೆಗೆದುಕೊಳ್ಳುತ್ತದೆ, ಆದರೆ ವೇಗದ ಓದುವಿಕೆಗೆ ಇದು ಒಂದು ಪ್ರಮುಖ ಅಂಶವಾಗಿದೆ. ಟ್ರಿಕ್ 3: ಉಪಗಾಯನವನ್ನು ಕಡಿಮೆ ಮಾಡುವುದು. ಮೂರನೇ ತಂತ್ರವೆಂದರೆ ನಿಮ್ಮ ತಲೆಯಲ್ಲಿರುವ ಪ್ರತಿಯೊಂದು ಪದವನ್ನು ಉಚ್ಚರಿಸುವ ಸಣ್ಣ ಧ್ವನಿಯಾದ ಸಬ್‌ವೋಕಲೈಸೇಶನ್ ಅನ್ನು ಕಡಿಮೆ ಮಾಡುವುದು. ಅದನ್ನು ಕಡಿಮೆ ಮಾಡಲು ಓದುವಾಗ ಎಣಿಸಲು ಅಥವಾ ಗುನುಗಲು ಪ್ರಯತ್ನಿಸಿ. ಪ್ರತಿಯೊಂದು ಪದದ ಬದಲಿಗೆ ಪ್ರಮುಖ ಪದಗಳು, ಕೀವರ್ಡ್ಸ್ ಮತ್ತು ನುಡಿಗಟ್ಟುಗಳ ಗ್ರೂಪ್ ಆಫ್ ವರ್ಡ್ಸ್ ಮೇಲೆ ಕೇಂದ್ರೀಕರಿಸಿ ಅಭ್ಯಾಸ ಮಾಡಿ. ಕಾಲಾನಂತರದಲ್ಲಿ ಅದು ಸುಲಭವಾಗುತ್ತದೆ. ಸಬ್‌ವೋಕಲೈಸೇಶನ್ ಅನ್ನು ಸಂಪೂರ್ಣವಾಗಿ ತೆಗೆದುಹಾಕಲು ಗುರಿಯನ್ನು ಹೊಂದಿಲ್ಲ, ಅದನ್ನು ಕಡಿಮೆ ಮಾಡಿ. ಟ್ರಿಕ್ 4: ಪದಗಳನ್ನು ತುಂಡು ಮಾಡುವುದು, ಚಂಕಿಂಗ್ ವರ್ಡ್ಸ್. ನಮ್ಮ ನಾಲ್ಕನೇ ತಂತ್ರವೆಂದರೆ ಪದಗಳನ್ನು ತುಂಡು ಮಾಡುವುದು. ಪದದಿಂದ ಪದಕ್ಕೆ ಓದುವ ಬದಲು ನುಡಿಗಟ್ಟುಗಳು ಅಥವಾ ಪದಗಳ ಗುಂಪುಗಳನ್ನು ಏಕಕಾಲದಲ್ಲಿ ಗ್ರಹಿಸಲು ಪ್ರಯತ್ನಿಸಿ. Grasp phrases or group of words at once. ಉದಾಹರಣೆಗೆ, ಫಿನ್ಲ್ಯಾಂಡ್ ವಿಶ್ವದ ಅತ್ಯಂತ ಸಂತೋಷದಾಯಕ ದೇಶವೆಂದು ಶ್ರೇಣೀಕರಿಸಲ್ಪಟ್ಟಿದೆ ಎಂಬುದು ಒಂದು ಭಾಗವಾಗುತ್ತದೆ. ವಿವೇಕಾನಂದರು ಭಾರತದಲ್ಲಿ ಆಧ್ಯಾತ್ಮಿಕ ನಾಯಕ, ಧರ್ಮೋಪದೇಶಕ ಮತ್ತು ಸುಧಾರಕರಾಗಿದ್ದರು ಎಂಬುದು ಇನ್ನೊಂದು ಭಾಗವಾಗುತ್ತದೆ. ಸಣ್ಣ ಭಾಗಗಳಿಂದ ಪ್ರಾರಂಭಿಸಿ ಮತ್ತು ನೀವು ಆರಾಮದಾಯಕವಾಗುತ್ತಿದ್ದಂತೆ ಕ್ರಮೇಣ ಅವುಗಳ ಗಾತ್ರವನ್ನು ಹೆಚ್ಚಿಸಿ. ಟ್ರಿಕ್ 5: ಸಮಯಕ್ಕೆ ಸರಿಯಾಗಿ ಓದುವ ವ್ಯಾಯಾಮಗಳು, ಟೈಮ್ ರೀಡಿಂಗ್ ಎಕ್ಸಸೈಸಸ್. ಕೊನೆಯದಾಗಿ, ನಿಮ್ಮ ದಿನಚರಿಯಲ್ಲಿ ಸಮಯಕ್ಕೆ ಅನುಗುಣವಾಗಿ ಓದುವ ವ್ಯಾಯಾಮಗಳನ್ನು ಸೇರಿಸಿ. ಒಂದು ನಿಮಿಷಕ್ಕೆ ಟೈಮರ್ ಹೊಂದಿಸಿ ಮತ್ತು ಸಾಧ್ಯವಾದಷ್ಟು ಓದಿ. ನೀವು ಎಲ್ಲಿ ನಿಲ್ಲಿಸುತ್ತೀರಿ ಎಂಬುದನ್ನು ಗುರುತಿಸಿ ಮತ್ತು ನಿಮ್ಮ ಗ್ರಹಿಕೆಯನ್ನು ಪರಿಶೀಲಿಸಿ. ಅದೇ ಸಮಯದಲ್ಲಿ ಹೆಚ್ಚು ಓದುವ ಗುರಿಯನ್ನು ಹೊಂದಿ. ನಿಮ್ಮ ಗುರಿಯನ್ನು ಕ್ರಮೇಣ ಹೆಚ್ಚಿಸಿ. ಪ್ರೇರೇಪಿತವಾಗಿರಲು ನಿಮ್ಮ ಪ್ರಗತಿಯನ್ನು ಟ್ರ್ಯಾಕ್ ಮಾಡಿ. ಅಂತಿಮವಾಗಿ, ನಿಮ್ಮ ಓದುವ ವೇಗವನ್ನು ದ್ವಿಗುಣಗೊಳಿಸಲು ಐದು ಸರಳ ತಂತ್ರಗಳು. ನೆನಪಿಡಿ, ನಿಮ್ಮ ಓದುವ ವೇಗವನ್ನು ಸುಧಾರಿಸಲು ಸಮಯ ಮತ್ತು ಅಭ್ಯಾಸ ಬೇಕಾಗುತ್ತದೆ. ನಿಮ್ಮ ಬಗ್ಗೆ ತಾಳ್ಮೆಯಿಂದಿರಿ ಮತ್ತು ಅದನ್ನು ಮುಂದುವರಿಸಿ. ನಿಮಗೆ ತಿಳಿಯುವ ಮೊದಲೇ ನೀವು ಪುಸ್ತಕಗಳು ಮತ್ತು ಲೇಖನಗಳನ್ನು ಎಂದಿಗಿಂತಲೂ ವೇಗವಾಗಿ ಓದುತ್ತೀರಿ. ಈ ವಿಡಿಯೋವನ್ನು ಲೈಕ್ ಅಂಡ್ ಶೇರ್ ಮಾಡಿ ಮತ್ತು ಹೆಚ್ಚಿನ ಕಲಿಕೆಯ ಸಲಹೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಓದುವುದರಲ್ಲಿ ಸಂತೋಷವಾಗಿರಿ ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗೋಣ.